ವೃದ್ಧಾಶ್ರಮದಲ್ಲಿರುವ ಶಾರದಳನ್ನ ನೋಡಲು ರಮೇಶ್ ಹೋಗುತ್ತಾನೆ. ತಿಂಗಳಿಗೆ ಒಂದು ಸಲ ಹಾಗೆ ಹೋಗಿ ತನ್ನ ತಾಯಿಯನ್ನು ನೋಡುವುದು ಅವನ ಅಭ್ಯಾಸ. ಆ ದಿನ ಕೂಡ ಶಾರದಾ ತನ್ನವರಿಗಾಗಿ ಎದುರು ನೋಡ್ತಾ ಇರ್ತಾಳೆ. ಇಷ್ಟರಲ್ಲಿ ರಮೇಶ್ ಅಲ್ಲಿಗೆ ಬರ್ತಾನೆ. ಏನ್ ಮಗನೇ, ನೀನೊಬ್ನೇ ಬಂದಿದ್ಯಾ? Anamika ಬರ್ಲಿಲ್ವಾ? ಅವಳಿಗೆ ಕೆಲ್ಸ ಹೆಚ್ಚಾಗಿದೆ ಅಮ್ಮ, ಅದಕ್ಕೆ ಬಂದಿಲ್ಲ. ನಿಂಗೆ ಕ್ಯಾರೇಜ್ ಕಳ್ಸಿದ್ದಾಳೆ, ತಗೋ ತಿನ್ನಮ್ಮ. ಆಮೇಲೆ ತಿಂತೀನಿ ಬಿಡು. ಇಷ್ಟಕ್ಕೂ ಸೊಸೆ ಏನಂತಾಳೋ, ನನ್ ಬಗ್ಗೆ ಏನಾದ್ರೂ ಹೇಳ್ತಾಳಾ? Anamika ಯಾವಾಗ್ಲೂ ನಿನ್ ಬಗ್ಗೆನೇ ದುಃಖ ಪಡ್ತಾಳಮ್ಮ. ನೀನು ಇಲ್ಲಿ ಆಶ್ರಮದಲ್ಲಿ ಇರೋದು ಅವಳಿಗೆ ನಿಜಕ್ಕೂ ಇಷ್ಟವಿಲ್ಲ. ಈಗಾದ್ರೂ ಮಿಂಚಿ ಹೋಗಿದ್ದೇನಿಲ್ಲ, ಮನೆಗೆ ಹೋಗೋಣ ಬಾ ಅಮ್ಮ. ನಿನ್ನ ಸೊಸೆ ನಿನ್ನ ಚೆನ್ನಾಗಿ ನೋಡ್ಕೋತಾಳೆ. ಬರಲ್ಲ ಕಣೋ, ಇಲ್ಲೇ ನಿಮ್ಮಪ್ಪ ಕೆಲಸ ಮಾಡ್ತಾ ಇದ್ರು. ಬಹಳ ವರ್ಷ ನಿಮ್ಮಪ್ಪ ನಾನು ಇಲ್ಲೇ ಕಳೆದ್ವಿ. ನಿಮ್ಮಪ್ಪ ಸತ್ತು ಹೋದ ಮೇಲೆ ಅವನ ನೆನಪೆಲ್ಲ ಇಲ್ಲೇ ಇದೆ. ಸ್ವಲ್ಪ ದಿನಗಳ ಹೊತ್ತು ಇಲ್ಲೇ ಇರ್ತೀನೋ. ನೀನೇನೋ ಹೀಗಂತ್ಯ, ಅಲ್ಲೇನೋ ಒಂದೇ ಗಲಾಟೆ. ಸೊಸೆಂದ್ರಿಬ್ರು ದಿನಾನು ಬೈಕೋತಾ ಇರ್ತಾರೆ, ಜಗಳವಾಡ್ತಾ ಇರ್ತಾರೆ. ಹೆಂಗಸ್ರಿಗೆ ಹೆಂಗಸ್ರೇ ಶತ್ರು ಅಂತಾರೆ. ಅದು ಕಣ್ಣಾರೆ ನೋಡ್ತಾ ಇದ್ದೀನಮ್ಮ. ರಮೇಶ್ ಹಾಗೆ ತನ್ನ ದುಃಖವನ್ನು ಹೇಳುತ್ತಾ ಇರುವಾಗ ಅಲ್ಲಿಗೆ ಶಾರದಳ ಚಿಕ್ಕ ಮಗ ರವಿ ಬರ್ತಾನೆ. ಬರುತ್ತಲೇ ಶಾರದಳ ಮುಂದೆ ಬೋರ್ ಅಂತ ಹೇಳ್ತಾನೆ. ಅಮ್ಮ, ಆ ಗಯ್ಯಾಳಿನ ನಾನ್ ಕುತ್ತಿಗೆ ಕಟ್ಟದೆ, ಅದು ಈಗ ನನಗೆ ನಿದ್ದೆ ಮಾಡೋಕ್ಕೂ ಬಿಡಲ್ಲಮ್ಮ. ಯಾವಾಗ ನೋಡಿದ್ರು ಜಗಳನೆ. ಮನೇಲಿ ದೊಡ್ಡವ್ರು ಯಾರು ಇಲ್ದೇ ಇರೋದಕ್ಕೆ ಸೊಸೆಯರಿಬ್ಬರದೇ ರಾಜ್ಯವಾಗಿದೆ. ಆಕೆ ಅಣ್ಣ ಕೂಡ ನನ್ಗೆ ಬೈತಾನಮ್ಮ. ಅರೆ, ನನ್ ಹೆಂಡ್ತಿನ ನಿನ್ ಹೆಂಡ್ತಿ ಬೈತಾ ಇದ್ರೆ ಸುಮ್ನೆ ಇರ್ತೀನಿ ಅಂದ್ಕೊಂಡಿದ್ಯೇನೋ? ಅದಕ್ಕೆ ನಿನ್ ಹೆಂಡ್ತಿನ ನಿನ್ನ ಹಿಡಿತದಲ್ಲಿ ಇಟ್ಕೋ. ಅತ್ಗೆ ಎಲ್ರನ್ನೂ ಅರ್ಥ ಮಾಡ್ಕೊತಾಳಲ್ವಾ? ನನ್ ದುಃಖನ್ ಕೂಡ ಸ್ವಲ್ಪ ಅರ್ಥ ಮಾಡ್ಕೊಂಡು ನನ್ ಹೆಂಡ್ತಿನ ಬಿಡ್ಬೋದಲ್ಲ. ಅದಲ್ಲ ಮಗನೇ ಎಂದು ಅನ್ನುತ್ತಾ ಇರುವಾಗ ಶಾರದಾ ಮಧ್ಯದಲ್ಲಿ ಸೇರ್ಕೊಂಡು ಮಾತಾಡ್ತಾಳೆ. ಇನ್ನು ಸಾಕು ನಿಲ್ಲಿಸ್ರೋ, ಇಲ್ಲಿ ಬಂದು ಕೂಡ ನೀವಿಬ್ರು ಹೀಗೆ ಬೈಕೊಂತ ಇರ್ತೀರಾ? ನಾನು ಹೇಳೋದನ್ನ ಕೇಳಿ ಸ್ವಲ್ಪ ಹೊತ್ತು ಪ್ರಶಾಂತವಾಗಿ ಇರಿ. ಹೌದು, ಚಿಕ್ಕ ಸೊಸೆ ಅಂಜಲಿ ಬರ್ಲಿಲ್ವಾ? ಏನಮ್ಮ ಪ್ರತಿ ಸಲ ಅಂಜಲಿನೇ ಕೇಳ್ತಾ ಇರ್ತೀಯಾ? ಅದು ಇದುವರೆಗೂ ಒಂದ್ ಸಲ ಆದ್ರೂ ಇಲ್ಲಿಗೆ ಬಂದಿದ್ಲಾ? ಮತ್ತೆ ಮತ್ತೆ ಅದನ್ನೇ ಯಾಕಮ್ಮ ಕೇಳ್ತೀಯಾ? ಯಾವತ್ತಿಗಾದ್ರೂ ಇಲ್ಲಿಗೆ ಬಾರದೇ ಇರಲ್ವಾ ಅಂತ ಎದುರು ನೋಡ್ತಾ ಇದ್ದೀನಿ. ಎಲ್ಲ ನಿನ್ ಹುಚ್ಚು ಹೊರತು ನೀನ್ ಮಾತ್ರ ಮನೆಗ್ ಬರ್ಬೇಡ, ಇಲ್ಲೇ ಇರು. ನೀನ್ ಹೀಗೆ ಇರೋದ್ರಿಂದಲೇ ಅವ್ರು ಹೀಗೆ ತಯಾರಾಗಿದ್ದಾರೆ. ನಮ್ ಸಂಸಾರ ನಾಶವಾಗ್ತಾ ಇದೆ. ಹೆಂಡತಿ ಗೋಳು ಸಹಿಸಲಾರ್ದೆ ಹೋಗ್ತಾ ಇದೀವಿ. ನೀನು ಈ ಮನೆಯಲ್ಲಿ ಇದ್ದಿದ್ರೆ ಇಷ್ಟೊತ್ತಿಗೆ ಅವ್ರು ಇಷ್ಟು ಹೆಚ್ಕೋತಾ ಇರ್ಲಿಲ್ಲ. ಹೌದಮ್ಮ, ತಮ್ಮ ಹೇಳಿದ್ದು ನಿಜಾನೇ ಅಲ್ವಾ? ನಮ್ಗಾಗಿ ಆದ್ರೂ ಮನೆಗೆ ಬಾಮ್ಮ. ಸರಿಯಪ್ಪ, ನಾನು ಆಲೋಚಿಸ್ತೀನಿ. ಹೇಗೂ ಇಲ್ಲಿಗೆ ಬಂದಿದ್ದೀರಲ್ಲ, ಸ್ವಲ್ಪ ತಿಂದು ಹೋಗಿ ಎಂದು ಶಾರದಾ ಅನ್ನವನ್ನು ಕಲಸಿ ತನ್ನ ಇಬ್ಬರು ಮಕ್ಕಳಿಗೂ ತಿನ್ನಿಸುತ್ತಾಳೆ. ಕಣ್ಣೀರು ಹಾಕಿಕೊಳ್ಳುತ್ತಾ ರಮೇಶ್ ರವಿ ಅನ್ನ ತಿಂತಾರೆ. ಅದಕ್ಕೆ ದೊಡ್ಡೋರು ಹೇಳ್ತಾ ಇರ್ತಾರೆ, ತಾಯಿ ಹೊಟ್ಟೆ ನೋಡ್ತಾಳೆ, ಹೆಂಡತಿ ಜೇಬ್ ನೋಡ್ತಾಳೆ ಅಂತ. ನಿನ್ ಹತ್ರ ಬಂದಾಗ ಮಾತ್ರ ಎಷ್ಟು ಪ್ರಶಾಂತವಾಗಿರುತ್ತೋ ಗೊತ್ತಮ್ಮ. ಮನೇಲೂ ಕೂಡ ನಾನು ಇಷ್ಟ ಅನ್ನ ತಿಂದಿಲ್ಲಮ್ಮ, ನಿನ್ ಹತ್ರ ಬಂದ್ರೇನೆ ಹೊಟ್ಟೆ ತುಂಬಾ ತಿಂತೀನಿ. ನಿನ್ನ ಕೈಯಿಂದ ಇಟ್ರೆ ಅಮೃತದ ಹಾಗಿರುತ್ತಮ್ಮ.
ಇನ್ನು ಸಾಕು ನಿಲ್ಲಿಸ್ರೋ. ಈಗ ನೀವು ಹೆಂಡತಿಯರು ಅಂದ್ಕೋತಾ ಇರೋರು ನಾಳೆ ನಿಮ್ ಮಕ್ಕಳಿಗೆ ಅಮ್ಮ ಆಗ್ತಾರ ಕಣೋ, ಅದು ನೆನಪಲ್ಲಿ ಇಟ್ಕೊಳ್ಳಿ. ಹೆಂಡತಿಯರನ್ನ ಕಡಿಮೆಯಾಗಿ ಮಾತಾಡ್ಬೇಡಿ. ಇಂದಿನ ಹೆಂಡತಿಯರೇ ನಾಳಿನ ಅಮ್ಮಂದಿರು ಅನ್ನೋ ವಿಷಯನ ಮರ್ತ್ ಹೋಗ್ಬೇಡಿ. ನೀನ್ ಯಾವಾಗ್ಲೂ ಹಾಗೇನೆ ಅಮ್ಮ, ಏನೋ ಒಂದು ಹೇಳ್ತಾನೆ ಇರ್ತೀಯ. ಸರಿ, ಸಮಯ ಆಗ್ತಾ ಇದೆ, ಇನ್ನು ನಾವು ಹೋಗ್ ಬರ್ತೀವಮ್ಮ ಎಂದು ಶಾರದಳ ಹತ್ತಿರದಿಂದ ಮಕ್ಕಳಿಬ್ಬರು ಹೊರಡುತ್ತಾರೆ. ದಾರಿ ಮಧ್ಯದಲ್ಲಿ ಇಬ್ಬರು ಬಹಳ ಹೊತ್ತು ಮಾತಾಡ್ಕೋತಾರೆ. ಹಾಗೆ ಒಬ್ಬರನ್ನೊಬ್ಬರು ಮಾತನಾಡಿಕೊಳ್ಳುತ್ತಾ ಮನೆಗೆ ಸೇರಿಕೊಂಡ ಅಣ್ಣ ತಮ್ಮಂದಿರು ಆಗಿನಿಂದ ಎಡಕ್ಕೆ ಬಲಕ್ಕೆ ಮುಖ ಹಾಕೊಂಡು ತಿರುಗ್ತಾರೆ. ಮನೆಯಲ್ಲಿ ಒಂದು ಕಡೆ Anamika, ಮತ್ತೊಂದು ಕಡೆ ಅಂಜಲಿ ಇರುತ್ತಾರೆ. ಏನ್ರಿ ಅತ್ತೆ ಹೇಗಿದ್ದಾರೆ, ಚೆನ್ನಾಗಿದ್ದಾರಾ? ಹಾ, ಅಮ್ಮ ಚೆನ್ನಾಗಿದ್ದಾಳೆ Anamika. ನಿನ್ನ ಕೇಳಿದ್ಲು, ಈ ಸಲವಾದ್ರೂ ನಿನ್ನನ್ನ ಹಿಂದ್ಗಡೆ ಇಟ್ಕೊಂಡು ಕರ್ಕೊಂಬ ಅಂದ್ರು. ಓ ಹೌದಾ, ನಾನಂದ್ರೆ ಅತ್ತೆಗೆ ಎಷ್ಟೊಂದು ಪ್ರೇಮನೋ. Anamika ರಮೇಶರು ಹಾಗೆ ಮಾತನಾಡುತ್ತಾ ಇದ್ದರೆ ಅವರನ್ನು ಕೋಪದಿಂದ ನೋಡ್ತಾ ಇರುವ ಅಂಜಲಿ ತನ್ನ ಗಂಡನನ್ನು ನೋಡಿ, ಇಲ್ಲೋಡು ನಿಮ್ಮನ್ನೇ ಅತ್ತೆ ನನ್ನನ್ನು ಕೇಳಿದ್ರಾ ಇಲ್ವಾ? ಕೇಳಿದ್ರೆ ನಿನ್ನನ್ನೇ ಮತ್ತೆ ಮತ್ತೆ ಕೇಳಿದ್ಲು. ಬರೋ ಸಲಕ್ಕೆ ನಿನ್ನನ್ನ ಖಚಿತವಾಗಿ ಕರ್ಕೊಂಬ ಅಂತಂದ್ಲು, ಕರ್ಕೊಂಬರ್ತೀನಿ ಅಂದೆ. ನೋಡಿದ್ರಾ, ಪ್ರತಿ ಸಲ ನಾನು ಹೋಗದೆ ಇದ್ರು ನನ್ ಬಗ್ಗೆನೇ ಕೇಳ್ತಾರೆ. ಅದು ಪ್ರೇಮ ಅಂದ್ರೆ. ಕೆಲವ್ರ ಹಾಗೆ ನಾನು ಕೇಡ್ ಮಾಡೋದಿಲ್ಲ, ಒಳ್ಳೇದೇ ಮಾಡ್ತೀನಿ. ಅರೆ ಅರೆ, ಯಾಕೆ ಹಾಗೆ ಅಂತ ಇದೀಯಾ? ಮತ್ತೆ ಜಗಳ ಆಡೋದಕ್ಕಾ? ಜಗಳನ ನಾನು ಮಾಮೂಲಿಯಾಗಿ ಹೇಳ್ತೇನೆ ರೀ. ಪ್ರತಿ ಸಲ ಅದೇ ದೊಡ್ಡದು ಅಂತ ಅಂದ್ಕೊಳ್ಳುತ್ತೆ. ಅವಳ ದೊಡ್ಡತನನ ತಗೊಂಡೋಗಿ ಎಲ್ಲಾದ್ರೂ ಇಡು ಅಂದ್ರೆ ನನ್ನ ಹತ್ರ ತೋರಿಸ್ಬೇಡ ಅಂತ ಹೇಳಿ. ಹಾಗೆ ಅಂಜಲಿ ಅನ್ನುವ ಹೊತ್ತಿಗೆ ಆ ಕಡೆ ಇರುವ ಅನಾಮಿಕಂಗೆ ಕೋಪ ತಳ್ಕೊಂಡು ಬರುತ್ತೆ. ನೋಡಿದ್ರ ಅವಳ ಪೊಗರನ್ನ, ಯಾವಾಗ್ಲೂ ಅವಳ ನಾಲ್ಗೆ ಸೀಳ್ಬೇಕು ಅನ್ಸುತ್ತೆ. ಅದು ದೊಡ್ಡ ಮನೆಯಿಂದ ಬಂದಿದ್ದಾಳೆ ಅಂತ ಪ್ರತಿ ಸಲ ಹುಚ್ಚಾಗಿ ಮಾತಾಡೋದು ನನ್ಗಿಷ್ಟವಾಗಲ್ಲ. ಬಿಟ್ಬಿಡು Anamika, ನನ್ ಮಾತ್ ಕೇಳಿ ಬಿಟ್ಬಿಡು. ನೀವಿಬ್ರು ಹೀಗೆ ಜಗಳವಾಡೋದು ನನ್ಗಿಷ್ಟವಿಲ್ಲ. ನೀವು ಸುಮ್ನೆ ಇರಿ. ಊರಿನ ನಾಯಿ ಹಾಗೆ ಕಿರ್ಚ್ಕೋತಾ ಇದ್ರೆ ನಾನು ಸುಮ್ನೆ ಇರೋದಿಲ್ಲ. ನನ್ನೇನೆ ಬೀದಿ ನಾಯಿ ಅಂತ ಇದ್ಯಾ, ನಿನ್ಗೆಷ್ಟು ಧೈರ್ಯ? ಕುಂಬಳಕಾಯಿ ಕಳ್ಳ ಅಂದ್ರೆ ಭುಜ ತಟ್ಕೊಂಡ್ ನೋಡಿದ್ರಂತೆ. ಹಾಗಿದೆಯೇ ನಿನ್ ಕತೆ? ಬೀಗೋದೊಂದೇ ಅಲ್ಲ, ಸ್ವಲ್ಪ ತಲೆ ಇಟ್ಟು ಆಲೋಚನೆ ಮಾಡು. ನನ್ ತಂಟೆಗ್ ಬಂದ್ರೆ ನಾನು ಏನ್ ಮಾಡ್ತೀನೋ ಗೊತ್ತಲ್ವಾ? ಏನ್ ಮಾಡ್ತೀಯೇ, ಏನ್ ಮಾಡ್ತೀಯಾ? ಹೊಡ್ತೀಯಾ? ಹೊಡಿ ನೋಡೋಣ. ನಿನ್ನ ಕೆನ್ನೆಗೆ ಬಾರಿಸ್ತೀನಿ, ನಿನ್ ನಾಲ್ಗೆನ ಚೂರ್ ಚೂರ್ ಮಾಡ್ತೀನಿ, ನಿನ್ನ ಚರ್ಮ ಸುಲ್ದು ಚಪ್ಪಲಿ ಮಾಡಿಸ್ಕೋತೀನಿ. Anamika ಅಂಜಲಿ ಇಬ್ರು ಬೈಗುಳ ಪುರಾಣ ಶುರು ಮಾಡುತ್ತಾರೆ. ಇಬ್ಬರು ಹಾಗೆ ಬೈಕೋತಾ ಇದ್ರೆ ಮತ್ತೊಂದು ಕಡೆ ರಮೇಶ್ ರವಿ ಸ್ವಲ್ಪ ದೂರಕ್ಕೆ ಹೋಗಿ ಕಿವಿ ಮುಚ್ಕೋತಾರೆ. ಹಾಗೆ ಕೆಲವು ದಿನ ಕಳೆದು ಹೋಗುತ್ತದೆ. ಮಾರನೇ ದಿನ ಯಾವತ್ತಿನ ಹಾಗೆ ತನ್ನ ತಾಯಿ ಶಾರದಾ ಇರುವ ವೃದ್ಧಾಶ್ರಮಕ್ಕೆ ಹೋಗುತ್ತಾರೆ ರಮೇಶ್ ರವಿ. ಅವರನ್ನು ನೋಡಿ ಶಾರದಾ ಬಹಳ ಸಂತೋಷಿಸುತ್ತಾಳೆ. ಏನ್ರೋ ಈ ಸಲ ಮುಖ ಯಾಕೆ ಹಾಗಿಟ್ಕೊಂಡಿದ್ದೀರಾ? ಎಲ್ಲ ಚೆನ್ನಾಗೇ ಇದೆಯಲ್ವಾ? ನಿಮ್ ಹೆಂಡತಿರು ಚೆನ್ನಾಗೇ ಇದ್ದಾರಲ್ವಾ? ಅಮ್ಮ, ದಯವಿಟ್ಟು ನನ್ ಮಾತ್ ಕೇಳಮ್ಮ, ನೀನ್ ಬೇಗ ಮನೆಗ್ ಬಾ ಅಮ್ಮ, ಸಹಿಸಲಾರ್ದೆ ಹೋಗ್ತಾ ಇದೀವಿ. ನನ್ ಹೆಂಡತಿ ಪರವಾಗಿಲ್ಲ ಹೊರತು ಇವನ್ ಹೆಂಡತಿ ಅಂಜಲಿ ಅಂತೂ ಬಾಯಿಗೆ ಹದ್ದೇ ಇಲ್ವಮ್ಮ.
ಬೇಕು ಅಂತ ದಿನನೂ ಜಗಳವಾಡ್ತಾಳೆ. ಅರೆ ಅಣ್ಣಯ್ಯ, ಅತ್ತಿಗೆನು ಸ್ವಲ್ಪ ಸಹನೆಯಿಂದ ಇರುವಂತ ಹೇಳ್ಬೋದಲ್ಲ, ಹಾಗೆ ಅನಗತ್ಯವಾಗಿ ಬಾಯಿ ಹರಿಸೋದೇನಕ್ಕೆ? ಏಯ್, ನನ್ ಕೋಪ ತರಿಸ್ಬೇಡ. ತಪ್ಪೆಲ್ಲ ನಿನ್ ಹೆಂಡತಿ ಹತ್ರ ಇಟ್ಕೊಂಡು ಹೀಗಂತ ಇದ್ಯಾ? ಮರ್ಯಾದೆಗೆ ನಿನ್ ಹೆಂಡ್ತಿನ ಸರಿಯಾಗಿರು ಅಂತ ಹೇಳು, ಇಲ್ಲ ಅಂದ್ರೆ ನಾನೇನ್ ಮಾಡ್ತೀನೋ ನಂಗೆ ಗೊತ್ತಿಲ್ಲ. ನೋಡಮ್ಮ, ಅಣ್ಣ ಕೂಡ ನನ್ನನ್ನು ಹೇಗಂತ ಇದ್ದೇನೋ, ಒಬ್ರಾದ್ರೂ ತಗ್ಬೇಕಲ್ವಾ? ರವಿ ಹಾಗೆ ಹೇಳುವ ಹೊತ್ತಿಗೆ ಶಾರದಾ ಅರ್ಚುತ್ತಾಳೆ. ರಮೇಶ್ ರವಿ ಇಬ್ಬರು ಮೌನವಾಗಿದ್ದು ಬಿಡುತ್ತಾರೆ. ಆಗ ಶಾರದಾ, ದಿನ ದಿನಕ್ಕೂ ನಿಮ್ ದುಃಖ ನೋಡ್ತಾ ಇದ್ರೆ ನನ್ಗೆ ಪಾಪ ಅನ್ಸುತ್ತೆ ಕಣೋ, ದುಃಖ ಪಡಬೇಡಿ. ಮತ್ತೆ ಹಾಗಿದ್ರೆ ಬಂದು ನಮ್ಮ ಸಮಸ್ಯೆನ ಪರಿಹರಿಸಮ್ಮ, ಬಾಯಲ್ಲಿ ಹೇಳೋದಲ್ಲ. ಬರ್ತೀನಿ ಕಣೋ, ಬರ್ತೀನಿ. ನಿಮ್ಮ ದುಃಖನ ನೋಡಲಾರ್ದೆ ಹೋಗ್ತಾ ಇದ್ದೀನಿ. ನಿಮ್ಮ ಸಂಸಾರ ಚೆನ್ನಾಗಿರ್ಬೇಕು, ನೀವು ಸಂತೋಷವಾಗಿರ್ಬೇಕು, ಅದು ನಾನ್ ನೋಡ್ಬೇಕು. ಅಂದ್ರೆ ಈಗ ಬರ್ತೀಯಮ್ಮ, ನಮ್ಮ ಮನೆಗೆ ಹೋಗೋಣವಾ? ಬಂದ್ಬಿಡಮ್ಮ, ಬಾಮ್ಮ ಪ್ಲೀಸ್. ಬರ್ತೀನಿ, ಆದ್ರೆ ನೀವಿಬ್ಬರು ಒಂದು ಕೆಲಸ ಮಾಡ್ಬೇಕು. ಏನಮ್ಮ ಅದು? ಆ ಕಿವಿನ ಈ ಕಡೆ ಕಳಿಸಿ ಎಂದು ಶಾರದಾ ತನ್ನ ಇಬ್ಬರು ಮಕ್ಕಳನ್ನು ಹತ್ತಿರಕ್ಕೆ ಕರೆದು ಅವರ ಕಿವಿಯಲ್ಲಿ ಏನೋ ಹೇಳುತ್ತಾಳೆ. ಶಾರದಾ ಹೇಳಿದ ಮಾತನ್ನು ಕೇಳಿ ರಮೇಶ್ ರವಿ ಬಹಳ ಸಂತೋಷಿಸುತ್ತಾರೆ. ಇನ್ನು ಶಾರದಳನ್ನು ಮನೆಗೆ ಕರ್ಕೊಂಡು ಹೋಗ್ತಾರೆ. ಅತ್ತೆಯನ್ನು ನೋಡಿ ಇಬ್ಬರು ಸೊಸೆಯಂದಿರು ಎಡಮುಖ ಬಲಮುಖ ಇಟ್ಕೋತಾರೆ. ಅತ್ತೆ, ನೀವು ಬರೋದು ನನಗ್ ಸಂತೋಷವಾಗೇ ಇದೆ. ಅತ್ತೆ, ಇನ್ನು ನೀವು ಇಲ್ಲೇ ಇರ್ತೀರಲ್ವಾ? ನಮ್ಮನ್ ಬಿಟ್ಟು ಹೊರಟು ಹೋಗಲ್ವಲ್ಲ? ಇಲ್ಲಮ್ಮ, ನಾನು ಈ ಹೊತ್ತು ಇಲ್ಲೇ ಇರ್ತೀನಿ. ಒಂದು ಮುಖ್ಯವಾದ ಕೆಲಸವಿದೆ, ಅದಕ್ಕೆ ಬಂದೆ. ಈಗ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೋತೀನಿ. ಊಟವಾದ್ಮೇಲೆ ನಂತರ ಮಾತಾಡೋಣ. ನಾಳೆ ಬೆಳಿಗ್ಗೆನೆ ಎದ್ದು ಹೊರಟೋಗ್ತೀನಿ. ಹಾಗೆ ಹೇಳಿದ ಶಾರದಾ ತನ್ನ ರೂಮಿಗೆ ಹೊರಟು ಹೋಗುತ್ತಾಳೆ. ಶಾರದಾ ಹೋದ ನಂತರ ರಮೇಶ್ ರವಿ ಕೂಡ ತಮ್ಮ ತಮ್ಮ ರೂಮ್ ಒಳಗೆ ಹೋಗುತ್ತಾರೆ. ಇಲ್ಲಿ ನೋಡು Anamika, ಅಮ್ಮ ಬಂದ ಕೆಲಸ ಏನು ಅಂತಂದ್ರೆ ಈ ಆಸ್ತಿನ ಸೊಸೆಂದಿರಲ್ಲಿ ಯಾರೋ ಒಬ್ಬರ ಹೆಸರು ಮೇಲೆ ಬರಿತಾಳಂತೆ. ಆಕೆಗೆ ಹಿಡಿಸಿದ ಹಾಗಿರು, ಇಲ್ಲ ಅಂದ್ರೆ ಆಸ್ತಿ ನಿನ್ ಮೇಲೆ ಬರೆಯಲ್ಲ. ಆಕೆಗೆ ಇಷ್ಟ ಬಂದ ಹಾಗೆ ಮಾಡು, ಸರಿನಾ? ಇನ್ನು ನೋಡ್ಕೊಳ್ಳಿ ನಾನು ಏನ್ ಮಾಡ್ತೀನೋ. ಈ ಮಳೆಯಲ್ಲಿ ಅತ್ತೆಗೆ ಇಷ್ಟವಾದ ಮೀನಿನ ಸಾರು ಮಾಡ್ತೀನಿ, ಅದು ತಿಂದು ಅತ್ತೆ ಸಂತೋಷಿಸುತ್ತಾಳೆ. ಇನ್ನು ಆಸ್ತಿ ಅಂತೀರಾ, ಅದು ನನಗೆ ಅಗತ್ಯವಿಲ್ಲ. ನೀವೇ ನಂಗೆ ದೊಡ್ಡ ಆಸ್ತಿ. ಹಬ್ಬ, ಚೆನ್ನಾಗಿ ಹೇಳ್ದೆ. ನಾನಂದ್ರೆ ನಿಂಗೆ ಎಷ್ಟು ಪ್ರೀತಿ Anamika. ಸರಿ, ಅಮ್ಮಂಗೆ ಇಷ್ಟವಾದ ಮೀನಿನ ಹುಳಿ ಶುರು ಮಾಡು ಮತ್ತೆ ಎಂದು Anamika ರಮೇಶರು ಮಾತನಾಡಿಕೊಳ್ಳುತ್ತಾರೆ. ಮತ್ತೊಂದು ಕಡೆ ಇನ್ನೊಂದು ರೂಮಿನಲ್ಲಿರುವ ರವಿ ತನ್ನ ಹೆಂಡತಿ ಅಂಜಲಿ ಹತ್ರ, ಸೊಸೆಂದ್ರಲ್ಲಿ ಒಬ್ರಿಗೆ ಆಸ್ತಿ ಬರೆಯೋದಕ್ಕೆ ಅಮ್ಮ ಇಲ್ಲಿಗೆ ಬಂದಿದ್ದಾಳೆ ಗೊತ್ತಾ? ನೀನ್ ಏನ್ ಮಾಡ್ತೀಯೋ ಮಾಡ್ಕೋ, ಆಸ್ತಿ ಮಾತ್ರ ನಿಂಗೆ ಸೇರ್ಬೇಕು. ಅಮ್ಮಂಗೆ ಇಷ್ಟವಾದದ್ದೇನೋ ಮಾಡಿ ಅಮ್ಮನ್ನ ಸಂತೋಷಪಡಿಸು ಅಂಜಲಿ, ಸರಿನಾ? ಅಬ್ಬಾ, ಇನ್ ನಾನೇನ್ ಮಾಡ್ತೀನೋ ನೋಡಿ, ಆಸ್ತಿ ನಮ್ಗೆ ಖಚಿತವಾಗಿ ಬಂದೇ ಬರುತ್ತೆ. ಅತ್ತೆಗೆ ಮೀನಿನ ಹುಳಿ ಅಂದ್ರೆ ಇಷ್ಟ ಅಲ್ಲ, ಈ ಮಳೆಯಲ್ಲಿ ಬಿಸಿ ಬಿಸಿ ಮೀನಿನ ಹುಳಿ ತಿಂದು ಅತ್ತೆ ಆಸ್ತಿ ನನಗೆ ಬರ್ದೇ ಕೊಡ್ತಾಳೆ ನೋಡಿ. ಹೇಳೋದಲ್ಲ, ಮಾಡಿ ತೋರ್ಸು. ಹಾಗೆ ರವಿ ಅಂದಿದ್ದರಿಂದ ಅಂಜಲಿ ಅಡಿಗೆ ಮನೆಗೆ ಬರುತ್ತಾಳೆ. ಅಲ್ಲಿ ನೋಡಿದರೆ ಮತ್ತೊಂದು ಕಡೆ Anamika ಕೂಡ ಮೀನಿನ ಹುಳಿನೇ ಮಾಡ್ತಾ ಇರ್ತಾಳೆ. ಇಬ್ಬರು ಒಬ್ಬರನ್ನೊಬ್ಬರು ನೋಡಿಕೊಂಡು ಎಡಮುಖ ಬಲಮುಖ ಇಟ್ಕೊಂಡು ಮೀನಿನ ಹುಳಿ ಮಾಡ್ತಾ ಇರ್ತಾರೆ. ಇನ್ನು ಆ ದಿನ ರಾತ್ರಿ ಊಟ ತಿನ್ನೋದಕ್ಕೆ ಕೂತ್ಕೊಳ್ಳುತ್ತಾಳೆ ಶಾರದಾ. ಇಬ್ಬರು ಸೊಸೆಂದರು ಮೀನಿನ ಹುಳಿಯನ್ನು ತಗೊಂಡ್ಬರ್ತಾರೆ. ಅತ್ತೆ, ನಿಮ್ಗಿಷ್ಟ ಅಂತ ಮೀನಿನ ಹುಳಿ ಮಾಡಿದೀನಿ, ತಿನ್ನಿ.
ಅತ್ತೆ, ನಾನು ಮೀನಿನ ಹುಳಿ ಮಾಡಿದ್ರೆ ಸಖತ್ತಾಗಿರುತ್ತೆ. ಈ ಮಳೆಯಲ್ಲಿ ಬಿಸಿ ಬಿಸಿಯಾಗಿ ನಾನು ಮಾಡಿದ ಮೀನಿನ ಹುಳಿನೇ ತಿನ್ನಿ. ನೋಡಿ ಅಮ್ಮ, ಈಗ ನೀವಿಬ್ರು ಈ ಮೀನಿನ ಹುಳಿನ ಬದಲಾಯಿಸ್ಕೊಂಡು ತಿನ್ನಿ. ಯಾಕೆ ಅತ್ತೆ? ಅದು ಮಾಡಿದ್ದು ನಾನು ತಿನ್ನಲ್ಲ ಅತ್ತೆ. ಇಲ್ಲಮ್ಮ, ನೀವು ಖಚಿತವಾಗಿ ತಿನ್ಬೇಕು. ನಾನು ಹೇಳಿದ ಹಾಗೆ ಕೇಳ್ತೀರಾ ಅಂದ್ರೆ ತಿನ್ನಿ. ಶಾರದಾ ಹಾಗೆ ಹೇಳುತ್ತಲೇ ಅವರು ಮಾಡಿದ ಮೀನಿನ ಹುಳಿಯನ್ನು ಬದಲಾಯಿಸಿಕೊಂಡು ತಿಂತಾರೆ ಸೊಸೆಂದಿರಿಬ್ಬರು. ಸ್ವಲ್ಪ ಹೊತ್ತಿನ ನಂತರ ಶಾರದಾ, ಇದು ಎರಡು ನೀವು ಬೇರೆ ಬೇರೆಯಾಗಿ ಮಾಡಿದ್ದೀರಾ, ಆದ್ರೆ ಒಂದೇ ಹುಳಿ ಅಲ್ವಾ? ಹಾಗೆ ನೀವಿಬ್ಬರು ಬೇರೆ ಆದರೂ ಒಂದೇ ಮನೆಯಲ್ಲೇ ಅಲ್ವಾ ಇರೋದು? ನನ್ನ ಜೀವನವೆಲ್ಲವನ್ನು ನನ್ನ ಗಂಡನ ಜೊತೆ ಸಂತೋಷವಾಗಿ ಕಳೆದೆ ಅಮ್ಮ, ಆದ್ರೆ ನೀವು ಹಾಗೆ ಇರ್ತಾ ಇಲ್ಲ. ನಾನು ಯಾವಾಗ ಸಾಯ್ತೀನೋ ಗೊತ್ತಿಲ್ಲ. ಸಾಯುವೊಳಗೆ ಒಬ್ಬರನ್ನೊಬ್ಬರು ಜೊತೆಯಾಗಿರ್ಬೇಕು. ನಿಮ್ ಹಾಗೆ ಜೊತೆ ಇಲ್ಲದೆ ಇರಬಾರ್ದು. ಕಲಿತು ಬೆರೆತು ಇರ್ಬೇಕಾದ ನೀವೇ ಹೀಗೆ ಜಗಳವಾಡ್ತಾ ಇದ್ದೀರಾ. ಒಬ್ಬರ ಕಷ್ಟ ಇನ್ನೊಬ್ರು ಹಂಚ್ಕೊಂಡ್ರೆ ಆ ಜೀವನನೇ ಬೇರೆ ಅಮ್ಮ. ಬಹಳ ಕಾಲ ಕಲಿತು ಇರಮ್ಮ, ಬೇರೆಯಾಗಿ ಬದುಕಬೇಡಿ, ಕಣ್ಣೀರಿನ ಜೊತೆ ಬದುಕಬೇಡಿ. ಅಲ್ಲಿಯವರೆಗೂ ಬೈಕೊಂಡವರು ಶಾರದಳ ಮಾತಿಗೆ ಸ್ರವಿಸಿ ಹೋಗಿ ಕೈ ಜೋಡಿಸುತ್ತಾರೆ. ಕ್ಷಮಿಸು ಅಕ್ಕ, ನೀನು ಕೂಡ ನನ್ನನ್ನು ಕ್ಷಮಿಸು ಅಂಜಲಿ ಎಂದು Anamika ಅಂಜಲಿ ಇಬ್ಬರು ಕಲಿತು ಹೋಗುತ್ತಾರೆ. ಅವರನ್ನು ನೋಡಿ ರಮೇಶ್ ರವಿ ಸಂತೋಷ ಪಡುತ್ತಾರೆ. ಇನ್ನು ಶಾರದಾ ಅವರಿಗೆ ವಿದಾಯ ಹೇಳಿ ಮತ್ತೆ ಆಶ್ರಮ ಸೇರಿಕೊಳ್ಳುತ್ತಾರೆ. ಸೊಸೆರಿಬ್ಬರು ಸಂತೋಷದಿಂದ ಇರುತ್ತಾ ತಮ್ಮ ಅತ್ತೆ ಶಾರದಳನ್ನು ಕಳಿಸುತ್ತಾರೆ. ಅಮ್ಮ, ಹೇಳೋದು ಮರ್ತೋದೆ, ನೀವಿಬ್ಬರು ಮಾಡಿದ ಮೀನಿನ ಹುಳಿ ತುಂಬಾ ಚೆನ್ನಾಗಿದೆ. ಸೊಸೆಯರ ಮೀನಿನ ಹುಳಿ ಸಖತ್ತಾಗಿದೆ, ಹೊಟ್ಟೆ ತುಂಬಾ ತಿನ್ನಿ ಮಕ್ಕಳೇ ಎಂದು ಶಾರದಾ ಅನ್ನುವ ಹೊತ್ತಿಗೆ ಮಕ್ಕಳಿಬ್ಬರು ಸಂತೋಷದಿಂದ ನಗುತ್ತಾರೆ. ಸೊಸೆಯಂದಿರು ತಮ್ಮ ಅತ್ತೆನ ಸಂತೋಷದಿಂದ ಕಳಿಸುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ. ಹೊಲಕ್ಕೆ ಹೋಗಿ ತರಕಾರಿ ತಗೊಂಡ್ ಬಂದ ಶಾರದಾ ದಿಗಿಲಿನಿಂದ ಕೂತಿರ್ತಾಳೆ. ಪ್ರಸಾದ್ ಕೂಡ ಯಾಕೋ ಚಿಂತಾಕ್ರಾಂತನಾಗಿರುತ್ತಾನೆ. ಇಷ್ಟರಲ್ಲಿ ಅಲ್ಲಿಗೆ Anamika ಬರ್ತಾಳೆ. ಅಯ್ಯೋ ಅತ್ತೆ, ಬಂದ್ ಎಷ್ಟೊತ್ತಾಯ್ತು? ನಾನು ನಿಮ್ಮನ್ ಗಮನಿಸ್ಲೇ ಇಲ್ಲ. ನಾನು ಅಡಿಗೆ ಮನೆಯಲ್ಲೇ ಇದ್ಬಿಟ್ಟೆ. ತಿನ್ನೋದಕ್ಕೇನಾದ್ರೂ ತಕೊಂಬರ್ಲಾ ಅತ್ತೆ? ಇನ್ನೇನು ತಿನ್ನು ಅಂತೀಯಮ್ಮ, ಒಂದು ಸಲ ಆಕಾಶದ ಕಡೆ ನೋಡಿದ್ಯಾ? ಏನಾಯ್ತು, ಯಾಕೆ ಹಾಗೆ ಹೇಳ್ತಾ ಇದ್ದೀರಾ ಅತ್ತೆ? ಆಕಾಶವೆಲ್ಲ ಮಬ್ಬು, ಮಳೆಗಾಲ ಬಂದ್ಬಿಟ್ಟಿದೆ ಅಲ್ಲ, ಇನ್ನು ದಿನವೂ ಮಳೆ ಬೀಳ್ತಾನೆ ಇರುತ್ತೆ. ಹೊಲ ಗದ್ದೆಗಳಿಗೆ ತೊಂದರೆ ಆಗುತ್ತೆ ಅಂತ ದುಃಖ ಪಡ್ತಾ ಇದ್ದೀರಾ ಮಾವಯ್ಯ? ಸರ್ಕಾರ ನಷ್ಟ ಪರಿಹಾರ ಕೊಡುತ್ತಲ್ವಾ? ನಷ್ಟ ಪರಿಹಾರದ ಬಗ್ಗೆ ನಂತರ. ಈಗ ನಮ್ಮ ಮನೆನೇ ಕುಸಿದು ಬಿದ್ರೆ ಆಗೇನು ಪರಿಸ್ಥಿತಿ? ಏನ್ ಮಾಡ್ಬೇಕೋ ಅರ್ಥವಾಗ್ತಿಲ್ಲ. ಏನತ್ತೆ ನೀವನ್ನೋದು? ನಮ್ಮನೆ ಕುಸಿದು ಹೋಗೋದಂದ್ರೇನು? ಅಮ್ಮ Anamika, ನಿಂಗ್ ಗೊತ್ತಿಲ್ವಲ್ಲ, ಆಗ ಒಂದ್ಸಲ ಭಾರಿ ಮಳೆಗೆ ಪ್ರವಾಹ ಬಂತಮ್ಮ. ಆ ಪ್ರವಾಹದಿಂದ ಬಹಳ ಕಷ್ಟವಾಯ್ತು ನಮ್ಗೆ. ಮೊದಲೇ ನಮ್ದು ಕೆಳಗಿನ ಪ್ರಾಂತ, ನಮ್ಮೂರಿನಲ್ಲಿ ಬಹಳ ಮನೆ ಕುಸಿದು ಬಿದ್ದೋಗಿದೆ. ಆ ಸಮಯದಲ್ಲಿ ಊರ್ ಬಿಟ್ಟು ಎಲ್ರೂ ವಲಸೆ ಹೋಗಿದ್ವಿ. ಮತ್ತೆ ಈಗ ಅಂತಹ ಮಳೆನೇ ಬರುತ್ತೆ ಅಂತ ಎಲ್ರೂ ಅನ್ಕೋತಾ ಇದ್ದಾರೆ. ಈ ಸಲ ಕೂಡ ನಾವು ವಲಸೆ ಹೋಗ್ಬೇಕಾಗುತ್ತೇನೋ ಅಂತ ಭಯವಾಗ್ತಾ ಇದೆ. ನಮ್ಮನೆ ಕಟ್ಟಿ ಬಹಳ ವರ್ಷಗಳಾಗಿದೆ. ಪ್ರವಾಹದಿಂದ ನಮ್ಮನೆ ಕುಸಿದು ಬಿದ್ದು ಹೋಗುತ್ತೆ ಅಂತ ಈಗ ನಿಮ್ಮತ್ತೆ ಭಯ ಪಡ್ತಾ ಇದ್ದಾಳಮ್ಮ.
ಹಾಗೆ ಪ್ರಸಾದ್ ಅನ್ನುತ್ತಾ ಇರುವಾಗ ಅಲ್ಲಿಗೆ ರಮೇಶ್ ಬರ್ತಾನೆ. ರಮೇಶ್ ಬರ್ತಾನೆ, ಬಹಳ ಗಾಬರಿಯಿಂದ ಬರ್ತಾನೆ. ಅಮ್ಮ, ಈಗ ತುಫಾನ ಎಚ್ಚರಿಕೆ ಜಾರಿ ಮಾಡಿದ್ದಾರೆ, ನಮ್ ಜಾಗದಲ್ಲಿ ಇರುವವರು ಜಾಗೃತಿಯಾಗಿರ್ಬೇಕು ಅಂತ ಹೇಳ್ತಾ ಇದ್ದಾರಮ್ಮ. ಅಯ್ಯೋ ನಮ್ಮಪ್ಪ ದೇವ್ರೇ, ನಾನು ಅಂದ್ಕೊಂಡಿದ್ದೆ ಆಗ್ತಾ ಇದೆ. ನಮ್ಮನ್ ಕಾಪಾಡು ತಂದೆ, ನಾವೇನ್ ಪಾಪ ಮಾಡಿದೀವಯ್ಯ, ಕಾಪಾಡು ತಂದೆ. ನಿಮ್ಮತ್ತೆ ಮಾಡುವ ಹಡಾಹುಡಿ ನಂಗೆ ತಡ್ಕೊಳಕ್ಕಾಗಲ್ಲಮ್ಮ. ನನ್ಗೇನಾದ್ರೂ ಶಕ್ತಿ ಇದ್ದಿದ್ರೆ ಆಕಾಶದಿಂದ ಮೋಡಗಳನ್ನೇ ಮಾಯ ಮಾಡಿ ನಿಮ್ಮ ಅತ್ತೆಯಿಂದ ತಪ್ಪಿಸ್ಕೊತಾ ಇದ್ದೆ. ನನ್ ನೋಡಿದ್ರೆ ತಮಾಷೆಗಿದ್ಯಾ ನಿಮ್ಗೆ? ಯಾವಾಗ್ಲೂ ಏನೋ ಒಂದು ಅಂತಾನೆ ಇರ್ತೀರಾ? ಅತ್ತೆ, ಹಾಗೆ ಗಾಬರಿ ಆಗ್ಬೇಡಿ. ಪ್ರತಿ ಸಮಸ್ಯೆಗೆ ಒಂದು ಪರಿಹಾರ ಇರುತ್ತೆ. ನಾವು ಹಾಗೆ ಆಲೋಚಿಸೋಣ. ಆ ಪ್ರವಾಹದಿಂದ ತಪ್ಪಿಸ್ಕೊಳ್ಳುವ ಮಾರ್ಗ ಏನಾದ್ರೂ ಇದೆ ಏನೋ ಅಂತ ನೋಡಿ. ನಂಗೊಂದು ಆಲೋಚನೆ ಬಂತು, ನಾವು ಪ್ರವಾಹ ಬಂದಾಗ ಮಾಡಿ ಮೇಲೆ ಹೋದ್ರೆ ಸರಿ ಹೋಗುತ್ತಲ್ವಾ? ಅಯ್ಯೋ ಮೊದ್ದು, ನಮ್ದು ಕೆಳಗಿನ ಪ್ರಾಂತ ಕಣೋ. ಪ್ರವಾಹ ಬಂತು ಅಂದ್ರೆ ನಮ್ಮನೆ ಖಚಿತವಾಗಿ ನೀರಲ್ಲಿ ಮುಳುಗಿ ಹೋಗುತ್ತೆ. ನಾವು ಯಾವ್ದೋ ಒಂದು ಮಾಡ್ಬೇಕು, ಹಾಗೆ ಮಾಡಿ ಮೇಲೆ ಹೋಗೋದಲ್ಲ. ಹಾಗಾದ್ರೆ ಒಂದ್ ಕೆಲ್ಸ ಮಾಡೋಣ, ಪ್ರವಾಹದ ನೀರನ್ನು ತೋಡಿ ಪಕ್ಕಕ್ ಬಿಸಾಕೋಣ. ಆಗ ಪ್ರವಾಹದ ನೀರಿನ ಭಯ ನಮ್ಗಿರಲ್ವಲ್ಲ. ಇದು ತುಂಬಾ ಚೆನ್ನಾಗಿದೆ. ಒಂದು ಸಲ ಪ್ರವಾಹ ಹೆಚ್ಚಾಗಿ ಬಂದ್ರೆ ಈಗ ಅಷ್ಟೇ ವಿಷಯ, ಆ ಪ್ರವಾಹದಲ್ಲಿ ನಾವು ಕೊಚ್ಕೊಂಡು ಹೋಗೋದು ಕಾಯಂ. ಈ ಮಣ್ಣಿನ ಬುರುಡೆಗೆ ಇದಕ್ಕಿಂತ ಒಳ್ಳೆ ಆಲೋಚನೆ ಏನಾದ್ರೂ ಬರ್ತಾ ಇಲ್ವಾ? ಅಮ್ಮ Anamika, ನೀನೇನಾದ್ರೂ ಆಲೋಚಿಸಿದ್ಯಾ? ಅತ್ತೆ, ಈಗಂತೂ ನಾವು ಸ್ವಲ್ಪ ಹೊತ್ತು ಅದ್ರ ಬಗ್ಗೆ ಆಲೋಚಿಸದೇ ಇರೋಣ. ಎಲ್ಲರಿಗೂ ಊಟ ಬಡಿಸ್ತೀನಿ, ತಿನ್ನೋಣ ಬನ್ನಿ ಎಂದು Anamika ಎಲ್ಲರಿಗೂ ಊಟ ಬಡಿಸುತ್ತಾಳೆ. ಪ್ರಸಾದ್ ರಮೇಶ್ ಅಂತೂ ಅಮ್ಮ ಅಮ್ಮ ಅಂತ ತಿಂತಾ ಇರ್ತಾರೆ. ಶಾರದಾ ಮಾತ್ರ ಸ್ವಲ್ಪ ಯೋಚನೆಯಿಂದನೇ ಇರ್ತಾಳೆ. ತನ್ನ ಗಂಡನನ್ನು ನೋಡಿ, ತಿನ್ನಿ ತಿನ್ನಿ, ನಾಳೆಯಿಂದ ಸರಿಯಾಗಿ ತಿಂತೀವೋ ಇಲ್ವೋ, ನಮ್ಮ ಪರಿಸ್ಥಿತಿ ಹೇಗಿರುತ್ತೋ ಏನೋ. ಇಲ್ ನೋಡು Anamika, ಈ ದಿನ ಅಡಿಗೆ ಅಂತೂ ತುಂಬಾ ಅದ್ಭುತವಾಗಿದೆ ಅಮ್ಮ. ರಾತ್ರಿಗೂ ಸ್ವಲ್ಪ ಅಡಿಗೆ ಎತ್ತಿಡಮ್ಮ, ನಾಳೆ ಕೂಡ ತಿನ್ಬೋದು. ಈ ದಿನಕ್ಕಂತೂ ಪರವಾಗಿಲ್ಲ, ಇನ್ನು ನಾಳೆನೆ ಪರಿಸ್ಥಿತಿ ಹೇಗಿರುತ್ತೋ ಏನೋ. ಇದುವರೆಗೂ ನಿಮ್ಗಾಗಿ ತರಕಾರಿ ತೆಗೆದಿಟ್ರೆ ಏನ್ ಮಾಡಿದ್ರಿ ನೀವು? ಆ ಪಾತ್ರೆನ ಮುಚ್ಚಳ ಮುಚ್ಚದೆ ಹಾಗೆ ಇಟ್ಟಿದ್ರಿ, ಅದ್ರ ತುಂಬಾ ನೊಣ ಬಿತ್ತು, ಅದನ್ನ ಹಾಗೆ ಬಿಸಾಕಿದ್ದಾಯ್ತು. ಸರಿ ಕಣೆ, ಈ ಸಲ ಈ ಅಡಿಗೆಗೆ ಏನೂ ಆಗದ ಹಾಗೆ ಅದ್ರ ಮೇಲೆ ತಟ್ಟೆ ಮುಚ್ತೀನಿ. ಹಾಗೆ ಪ್ರಸಾದ್ ಶಾರದ ಮಾತನಾಡುತ್ತಾ ಇರುವಾಗ ಅನಾಮಿಕಗೆ ಒಂದು ಚಂದದ ಆಲೋಚನೆ ಬರುತ್ತೆ. ಅತ್ತೆ ಅತ್ತೆ, ನನಗೆ ಈಗ್ಲೇ ಒಂದು ಚಂದದ ಆಲೋಚನೆ ಬಂತು. ಈಗ ನಮಗೆ ಪ್ರವಾಹ, ಮಳೆ, ಭೂಕಂಪ ಕೂಡ ಏನು ಮಾಡೋದಿಲ್ಲ. ಏನಮ್ಮ, ನಿನ್ಗೇನಾದ್ರೂ ಶಕ್ತಿ ಬಂತಾ? ಅಬ್ಬಾ, ಅದೆಲ್ಲ ಮಾವಯ್ಯ, ನನ್ನ ಆಲೋಚನೆ ಕೇಳಿದ್ರೆ ನೀವು ಕೂಡ ಮೆಚ್ಕೋತೀರಾ. ಮೊದಲು ಆಲೋಚನೆ ಏನು ಹೇಳಮ್ಮ, ಅದು ಮೆಚ್ಕೊಳ್ಳುವಂತದ್ದು ಹೌದಾ ಅಲ್ವಾ ಅಂತ ನಾನ್ ಹೇಳ್ತೀನಿ. ಅದೇನಂದ್ರೆ ಅತ್ತೆ, ನಾವು ಒಂದು ಅಂಡರ್ ಗ್ರೌಂಡ್ ಮನೇನ ಕಟ್ಕೊಳ್ಳೋಣ. ಅದ್ರಿಂದ ನಮ್ಗೆ ಯಾವತ್ತಿಗೂ ಕಷ್ಟಪಡಬೇಕಾದ ಅಗತ್ಯನೇ ಇರೋದಿಲ್ಲ. ಬಿಸಿಲಿನಿಂದ, ಮಳೆಯಿಂದ, ಪ್ರವಾಹದಿಂದ, ಅಷ್ಟೇ ಏನಕ್ಕೆ ಭೂಕಂಪದಿಂದ ಕೂಡ ನಮ್ಮನ್ನು ಆ ಅಂಡರ್ ಗ್ರೌಂಡ್ ಮನೆ ಕಾಪಾಡುತ್ತೆ. ಈಗಿಂದೀಗ ಅಂಡರ್ ಗ್ರೌಂಡ್ ಮನೆ ಅಂದ್ರೆ ಹೇಗ್ ಕಟ್ಕೋಬೇಕಮ್ಮ ಹೇಳು? ನೀನ್ ಹೇಳಿದ್ದು ಚೆನ್ನಾಗೇ ಇದೆ, ಆದ್ರೆ ಒಂದು ದಿನದಲ್ಲಿ ಅದು ಸಾಧ್ಯವಾಗದ ಕೆಲ್ಸವಲ್ಲಮ್ಮ.
ಸಾಧ್ಯವಾಗುತ್ತೆ ಅತ್ತೆ, ನಾವು ನಾಲ್ವರು ಸೇರಿದ್ರೆ ತಕ್ಷಣ ಅಂಡರ್ ಗ್ರೌಂಡ್ ಮನೆನ ಏರ್ಪಾಟು ಮಾಡ್ಕೋಬಹುದು. ಮತ್ತೆರಡು ದಿನದಲ್ಲಿ ತುಫಾನ್ ಶುರುವಾಗುತ್ತೆ ಅಂತ ತಿಳಿದಿದೆ ಅಲ್ವಾ? ಅಷ್ಟರೊಳಗೆ ನಾವು ಅಂಡರ್ ಗ್ರೌಂಡ್ ಮನೆಯೊಳಗೆ ಹೊರಟೋಗೋಣ. ಹಾಗೆ ಮಾಡಿದ್ರೆ ನಾವು ವಲಸೆ ಹೋಗಬೇಕಾದ ಕೆಲಸವಿರಲ್ಲ, ಇಲ್ಲೇ ಇರಬಹುದು. ಪ್ರವಾಹ ಕಡಿಮೆ ಆದ ಮೇಲೆ ನಾವು ಮನೆಯೊಳಗೆ ಹಾಯಾಗಿ ಬದುಕಬಹುದು. ಅಬ್ಬಬ್ಬಬ್ಬ, ಸೂಪರ್ ಐಡಿಯಾ ಅಮ್ಮ, ಕತ್ತಿ ಅಂತ ಆಲೋಚನೆ. ನನ್ ಸೊಸೆ ನಿಜವಾಗಿ ಬಹಳ ಬುದ್ಧಿವಂತಳು. ಈಗ ನೋಡು, ನಮ್ಮ ಸಮಸ್ಯೆಗಳನ್ನ ಹೀಗೆ ಚಿಟಿಕೆಯಲ್ಲೇ ಮಾಯ ಮಾಡಿದ್ಲು. ಇದು ಚಿಟಿಕೆಯಲ್ಲೇ ಆಗುವ ವ್ಯವಹಾರವಲ್ಲ, ಎಲ್ರೂ ಕಷ್ಟಪಟ್ರೆ ಸಾಧ್ಯವಾಗುತ್ತೆ ಎಂದು ಶಾರದಾ ಅಂದಿದ್ದರಿಂದ ಇನ್ನು ಕುಟುಂಬವೆಲ್ಲ ಸೇರಿ ಅಂಡರ್ ಗ್ರೌಂಡ್ ಮನೆಯನ್ನ ಏರ್ಪಾಟು ಮಾಡೋ ಕೆಲಸದಲ್ಲಿ ಬೀಳುತ್ತಾರೆ. Anamika ಶಾರದರು ಹಾರೆ ಗುದ್ಲಿ ತಗೊಂಡು ಮಣ್ಣನ್ನ ತೆಗಿತಾ ಇರ್ತಾರೆ. ಮತ್ತೊಂದು ಕಡೆ ರಮೇಶ್ ಪ್ರಸಾದರು ಆ ಮಣ್ಣನ್ನು ಪಕ್ಕಕ್ಕೆ ಬಿಸಾಕ್ತಾ ಇರ್ತಾರೆ. ಹಾಗೆ ಕುಟುಂಬವೆಲ್ಲ ಸೇರಿ ಕೆಲಸ ಮಾಡ್ತಾ ಇರುವಾಗ ಆ ಊರಿನ ಸರ್ಪಂಚ್ ರಂಗಯ್ಯ ಬರ್ತಾನೆ. ಏನಮ್ಮ, ಏನ್ ನೀವು ಮಾಡ್ತಾ ಇರೋ ಕೆಲ್ಸ? ಹೀಗೆ ಮಾಡಿದ್ರೆ ಹೇಗೆ? ಯಾರಾದ್ರೂ ಸತ್ತು ಹೋದ್ರೆ ಹಾಗೆ ಮಾಡ್ತೀವಿ. ನೀವ್ ಹೀಗೆ ಮಾಡೋದು ಊರಿಗೆ ಅರಿಷ್ಟ. ತಕ್ಷಣ ಈ ಕೆಲ್ಸ ಬಿಟ್ಬಿಡಿ, ಇಲ್ಲ ಅಂದ್ರೆ ಪಂಚಾಯತಿ ಇಟ್ಟಿ ನಿಮಗೆ ಶಿಕ್ಷೆ ಮಾಡುವ ಹಾಗೆ ಮಾಡ್ತೀನಿ. ಇಲ್ ನೋಡು ರಂಗಯ್ಯ, ನೀನು ನಮ್ಮನೆಗ್ ಬಂದು ಅರಸ್ತಾ ಇದೀಯಾಕೆ? ಇದು ನಮ್ಮನೆ, ನಮ್ಮನೆ ಆವರಣದಲ್ಲಿ ನಮ್ಮಿಷ್ಟ ಬಂದ ಹಾಗೆ ಮಾಡ್ಕೋತೀವಿ. ಕೇಳುವ ಹಕ್ಕು ನಿಂಗಿಲ್ಲ. ಹೊರಗಡೆ ಮಳೆ ಬೀಳುವ ಹಾಗಿದೆ, ಹೋಗಿ ನಿನ್ ಹೊಲನ ನಿನ್ ಮನೆನ ಕಾಪಾಡ್ಕೋ. ನೋಡು ಶಾರದಮ್ಮ, ಹೀಗೆ ಮರ್ಯಾದೆ ಇಲ್ದೆ ಮಾತಾಡ್ಬೇಡ. ನಾನ್ ಹೇಳದ್ದು ನಿನ್ ಒಳ್ಳೇದಕ್ಕಾಗಿಯೇ. ಈ ಊರಿನ ಒಳ್ಳೇದ ಬಗ್ಗೆ ಆಲೋಚಿಸ್ತಾ ನೀನ್ ಹೀಗೆ ಮಾಡಲ್ಲ. ತಕ್ಷಣ ಈ ಕೆಲ್ಸ ಬಿಡು, ಇಲ್ಲ ಅಂದ್ರೆ ಊರಿನವರೆಲ್ಲ ಇಲ್ಲಿಗೆ ಕರೆಸ್ತೀನಿ. ನಿನ್ನಂತವನಿಗೆ ಭಯಪಡುವ ರೀತಿಯಲ್ಲ ನಾನು. ನಿನ್ ಇಷ್ಟ ಬಂದ ಹಾಗ್ ಮಾಡ್ಕೋ, ಯಾರನ್ನಾದ್ರೂ ಬಾ ಅನ್ನು, ಏನ್ ಮಾಡ್ಕೋತೀರೋ ಮಾಡ್ಕೊಳ್ಳಿ. ನೋಡ್ತಾ ಇರು ಏನ್ ಮಾಡ್ತೀನೋ ಎಂದು ರಂಗಯ್ಯ ಕೋಪದಿಂದ ಅಲ್ಲಿಂದ ಹೋಗುತ್ತಾನೆ. ರಂಗಯ್ಯ ಹೋದ ನಂತರ Anamika ಅಯೋಮಯದಲ್ಲಿ ಬೀಳ್ತಾಳೆ, ಆಲೋಚಿಸ್ತಾ ಇರ್ತಾಳೆ. ಅರೇ, ಹಾಗೆ ಅನಗತ್ಯವಾದ ವಿಷಯದ ಬಗ್ಗೆ ಆಲೋಚಿಸ್ಬೇಡಮ್ಮ Anamika. ಈಗ ನಮ್ ಕೆಲ್ಸ ನಾವು ಮಾಡ್ಕೊಂತ ಹೋಗೋಣ, ಯಾರು ಬಂದ್ರೂ ನಿಲ್ಲಬೇಕಾದ ಅಗತ್ಯನೇ ಇಲ್ಲ. ಅವ್ರೇನು ಮಾಡಲ್ವಲ್ಲತ್ತೆ, ಮತ್ತೆ ನಾವು ಸಮಸ್ಯೆಲೆ ಬೀಳೋದು ನನಗಿಷ್ಟವಿಲ್ಲ. ನೋಡಮ್ಮ Anamika, ಕೆಲವು ನಾಯಿಗಳು ಅರ್ಚ್ತಾ ಇರ್ತವೆ, ಆದ್ರೆ ಕಚ್ಚೋದಿಲ್ಲ. ಇನ್ನು ಕೆಲವು ಅರ್ಚೋದಿಲ್ಲ, ಕಚ್ತವೆ ಅಷ್ಟೇ. ಈ ರಂಗಯ್ಯ ಕೂಡ ಅರ್ಚುವ ನಾಯಿನೇ, ಕಚ್ಚೋನಂತೂ ಖಂಡಿತ ಅಲ್ಲ. ಅಬ್ಬಬ್ಬಾ, ನಿಮ್ಮ ಅತ್ತೆ ಒಳ್ಳೆ ಹೋಲಿಕೆ ಹೇಳಿದ್ಲಲ್ವಾ? ಮೊದ್ಲು ನೀವು ಕೆಲ್ಸ ಶುರು ಮಾಡಿ. ಅಮ್ಮ, ಬೇಗ ನಾವು ಕೆಲ್ಸನ ಪೂರ್ತಿ ಮಾಡ್ಬೇಕು, ಇನ್ನು ಸ್ವಲ್ಪ ಹೆಚ್ಚು ಕಷ್ಟಪಡೋಣ, ಇನ್ನು ನಿಲ್ಲದೆ ಕೆಲಸ ಮಾಡೋಣ. ಹಾಗೆ ಎಲ್ರೂ ಅಂದುಕೊಂಡು ವೇಗವಾಗಿ ಕೆಲಸ ಮಾಡಲಿಕ್ಕೆ ಶುರು ಮಾಡುತ್ತಾರೆ. ಆ ದಿನ ಅರ್ಧರಾತ್ರಿಗೆ ಅಂಡರ್ ಗ್ರೌಂಡ್ ಮನೆಯನ್ನು ಪೂರ್ತಿ ಮಾಡ್ತಾರೆ. ಇನ್ನು ಆ ಮನೆಯೊಳಗೆ ಹೋಗಿ, ನಮ್ಮ ಅಂಡರ್ ಗ್ರೌಂಡ್ ಮನೆ ಸಿದ್ಧವಾಗಿ ಹೋಗಿದೆ ಅತ್ತೆ, ಇನ್ನು ನಮಗೆ ಬೇಕಾದ ವಸ್ತುಗಳೆಲ್ಲವನ್ನು ಇಲ್ಲೇ ಸೇರಿಸ್ಬೇಕು. ಅಮ್ಮ Anamika, ತಿನ್ನೋ ಸಾಮಾನೆಲ್ಲ ಮೊದ್ಲು ಇಲ್ಲಿ ತಂದಿಡ್ತೀನಮ್ಮ. ಹಾಗೆ ಕುಡಿಯೋದಕ್ಕೆ ನೀರು, ಆಹಾರ ಪದಾರ್ಥಗಳು, ಹೊದ್ಕೊಳ್ಳೋದಕ್ಕೆ ಬೆಡ್ಶೀಟು, ಬಟ್ಟೆ ಎಲ್ಲಾನು ಇಲ್ಲೇ ಸೇರಿಸ್ಬೇಕು.
ಮತ್ತಂದ್ರೆ ಆ ಕೆಲಸ ಕೂಡ ತಕ್ಷಣ ಮಾಡೋಣಮ್ಮ ಎಂದು ನಾಲ್ವರು ತಮಗೆ ಬೇಕಾದ ವಸ್ತುಗಳನ್ನೆಲ್ಲವನ್ನು ಆ ಅಂಡರ್ ಗ್ರೌಂಡ್ ಮನೆಯೊಳಗೆ ತುಂಬಿಸಿಕೊಳ್ಳುತ್ತಾರೆ. ಇಷ್ಟರಲ್ಲಿ ಮಳೆ ಶುರುವಾಗುತ್ತದೆ. ಭಾರಿ ಮಳೆಗೆ ಪ್ರವಾಹ ಶುರುವಾಗುತ್ತೆ. Anamika, ಎಲ್ಲ ಬಂದ ಹಾಗೆ ಅಲ್ವಮ್ಮ, ಇನ್ನು ಪ್ರವಾಹ ಶುರುವಾಗಿದೆ, ನಾವು ಅಪ್ರಮತ್ತವಾಗಿರ್ಬೇಕು. ಹಾಗೆ ಅತ್ತೆ, ಅಂಡರ್ ಗ್ರೌಂಡ್ ಮನೆಯಲ್ಲಿ ಎಲ್ಲ ಸಿದ್ಧವಾಗಿದೆ. ಮಳೆ ಭಾರಿಯಾಗಿ ಬೀಳ್ತಾ ಇದೆ, ನಾಳೆ ಒಳಗೆ ಮಳೆ ಹೆಚ್ಚಾಗೋದು ಕಾಯಂ. ಅಮ್ಮ Anamika, ನಿನ್ನ ದಯದಿಂದ ಅಂಡರ್ ಗ್ರೌಂಡ್ ಮನೆಯಲ್ಲಿ ನಾವು ಸಂತೋಷವಾಗಿದ್ದೀವಮ್ಮ. ಹಾಗೆ ನಿನ್ನ ಕೈಯಿಂದ ಸ್ವಲ್ಪ ಮೀನಿನ ಸಾರು ಮಾಡಮ್ಮ. ಈ ಮಳೆಯಲ್ಲಿ ಮೀನಿನ ಸಾರು ತಿಂತಾ ಇದ್ರೆ ಭಲೇ ಇರುತ್ತೆ. ಈಗ ಅದೇ ಕಡಿಮೆ ಆಗಿದೆ ನಿಮಗೆ, ಆದ್ರೂ ನಮ್ಮ ಮೇಲೆ ಮಳೆ ಬೀಳ್ತಾ ಇಲ್ವಲ್ಲ? ಹೌದು ಕಣೆ, ಮಳೆ ಬೀಳ್ದಿದ್ರೇನು ಈ ಹೊತ್ತಿಗೆ ಏನೋ ಒಂದು ಅಡಿಗೆ ಮಾಡ್ಕೊಂಡು ತಿನ್ಲೇಬೇಕಲ್ವಾ? ಅಮ್ಮ, ಮಳೆ ಹೆಚ್ಚಾದಾಗಿದೆ, ಮೇಲಿಂದ ಶಬ್ದ ನೋಡು ಹೇಗೆ ಬರ್ತಾ ಇದೆಯೋ. ಆ ರಂಗಯ್ಯನ ಹುಚ್ಚು ಈಗ ಹೆಚ್ಚಾಗಿರುತ್ತೆ. ಅವನ್ ಏನ್ ಮಾಡಿದ್ರು ಸರಿ ಹೋಗುತ್ತೆ ಅನ್ಕೊಂಡಿದ್ದಾನೆ. ಈಗ ನೋಡು, ಪ್ರವಾಹದಿಂದ ವಲಸೆ ಹೋಗೋದು ಕಾಯಂ. ಈ ಪ್ರವಾಹ ಕಡಿಮೆ ಆಗೋದಕ್ಕೆ ಎಷ್ಟು ಕಾಲ ಹಿಡಿಬೋದು ಅತ್ತೆ? ನೋಡ್ತಾ ಇದ್ರೆ 5-6 ದಿನ ಆಗುವ ಹಾಗಿದೆಯೇ. ಅದು ನಾವು ಹೇಳಲಾರವೆಮ್ಮ, ಆದರೆ 10 ದಿನದವರೆಗೂ ಪ್ರವಾಹ ಕಡಿಮೆ ಆಗೋದಿಲ್ಲ. ಈಗ ನಾವು ಎದುರು ನೋಡ್ಲೇಬೇಕು. ಆದ್ರೂ ನಮಗೆ ಈಗ ಯಾವ ಕಷ್ಟನೂ ಇಲ್ವಲ್ಲಮ್ಮ. ಈ ಅಂಡರ್ ಗ್ರೌಂಡ್ ಮನೆಯಲ್ಲೇ ಸಂತೋಷವಾಗಿರೋಣ. ಹಾಗೆ ಅತ್ತೆ, ನಿಮಗೆ ಈ ಮನೆ ತುಂಬಾ ಹಿಡಿಸಿದ ಹಾಗಿದೆ. ಹಿಡಿಸಿದ ಹಾಗೆ ಏನಮ್ಮ, ಸಖತ್ತಾಗಿದೆ. ಭಲೆ ಆಲೋಚಿಸಿದ್ಯಾ ನೀನು. ಎಷ್ಟೋ ದಿನದಿಂದ ನಾನು ಇಟ್ಟುಕೊಂಡ ಭಯನ ಕಳೆದು ಬಿಟ್ಟೆ. ಮೊದ್ಲು ಇದು ಸಾಧ್ಯವಾಗುವ ಕೆಲ್ಸ ಅಲ್ಲ ಅನ್ಕೊಂಡೆ. ಆಮೇಲೆ ಈ ಅಂಡರ್ ಗ್ರೌಂಡ್ ಮನೆ ಪೂರ್ತಿಯಾಗುವವರೆಗೂ ತಿಳಿಲೇ ಇಲ್ಲ. ನಿಜವಾಗಿ ನನಗೆ ತುಂಬಾ ಆನಂದವಾಗಿದೆ ಅಮ್ಮ. ಈ ಆಲೋಚನೆ ಮೊದಲೇ ಬಂದಿದ್ರೆ ನಾವು ಈ ಊರಿನವರಿಗೆ ಎಲ್ಲ ಹೇಳ್ತಾ ಇದ್ವಿ. ಅವರು ಕೂಡ ವಲಸೆ ಹೋಗಬೇಕಾದ ಕೆಲ್ಸವಿರ್ತಿರ್ಲಿಲ್ಲ. ಅವರು ಕೂಡ ನಮ್ಮ ಹಾಗೆ ಅಂಡರ್ ಗ್ರೌಂಡ್ ಮನೆನ ಏರ್ಪಾಟು ಮಾಡ್ಕೊಳ್ತಾ ಇದ್ರು. ಅದು ನಡೆಯುವ ಕೆಲ್ಸವಲ್ಲಮ್ಮ. ಆ ರಂಗಯ್ಯನ ನೋಡಿದ್ಯಲ್ಲ, ನಾವು ಮಣ್ಣನ್ನ ತೆಗಿತಾ ಇದ್ರೆ ಅವನೇನಂದ, ಅರಿಷ್ಟ ಅಂದ. ಅಂತವನಿಗೆ ಇದ್ರ ಬಗ್ಗೆ ಹೇಳಿದ್ರೆ ಅವನು ನಾನಾ ಹಂಗಾಮ ಮಾಡ್ತಾ ಇದ್ದ. ನಾವ್ ಹೇಳ್ದೆ ಇರೋದು ಒಳ್ಳೇದಾಯ್ತು. ಅಂದ್ರೆ ಊರಿನ ಜನರನ್ನು ನಾವು ಕಾಪಾಡಲಾರೆವಾತೆ? ಕಾಪಾಡಬಹುದಮ್ಮ. ಇಲ್ಲಿ ನೋಡು, ಈಗ ನಾವು ಹೀಗೆ ಅಂಡರ್ಗ್ರೌಂಡ್ ಮನೆಯನ್ನು ಕಟ್ಕೊಂಡು ಸುರಕ್ಷಿತವಾಗಿದ್ದೀವಲ್ಲ. ಈ ಪ್ರವಾಹ ಕಡಿಮೆ ಆಗ್ಲಿ, ನಮ್ಮನ್ನೇ ಉದಾಹರಣೆಯಾಗಿ ತೋರಿಸಿ ಈ ಊರಿನ ಜನರಿಗೆ ವಿಷಯ ಹೇಳೋಣ. ಖಚಿತವಾಗಿ ಎಲ್ರೂ ನಮ್ಮ ಮಾತನ್ನ ಕೇಳ್ತಾರೆ. ಕೇಳದೇನು, ಆ ರಂಗಯ್ಯನ ಸರ್ಪಂಚಿಂದ ತೆಗ್ದಾಕಿ ನಿನ್ನನ್ನೇ ಸರ್ಪಂಚ್ ಮಾಡ್ತಾರೆ. ಜ್ಯೋತಿಷ ಹೇಳಿದ್ದು ಸಾಕು, ಆ ತಿನ್ನೋ ಕೆಲಸ ಏನಾದ್ರು ನೋಡಿ ಹೋಗಿ. ಹಾಗೆ ಅನಾಮಿಕಳ ಕುಟುಂಬ ಆ ಅಂಡರ್ಗ್ರೌಂಡ್ ಮನೆಯಲ್ಲಿರುತ್ತಾ ಸಂತೋಷದಿಂದ ಬದುಕುತ್ತಾರೆ. ಒಂದು ವಾರದ ನಂತರ ಮಳೆ ನಿಲ್ಲುತ್ತದೆ, ಪ್ರವಾಹ ಕೂಡ ಕಡಿಮೆ ಆಗುತ್ತೆ. ಇನ್ನು ವಲಸೆ ಹೋದವರೆಲ್ಲ ಮತ್ತೆ ತಮ್ಮ ತಮ್ಮ ಮನೆಗೆ ಸೇರ್ಕೋತಾರೆ. Anamika ಮಾಡಿದ ಕೆಲಸ ಊರಿನಲ್ಲಿ ಎಲ್ಲರಿಗೂ ತಿಳಿಯುತ್ತದೆ. ರಂಗಯ್ಯ ಅಂತೂ ಅನಾಮಿಕಳನ್ನು ಎಷ್ಟೋ ಮೆಚ್ಕೋತಾನೆ.
ಶಭಾಷ್ Anamika, ಬಹಳ ಒಳ್ಳೆ ಕೆಲಸ ಮಾಡಿದ್ಯಮ್ಮ. ನಮ್ಮ ಊರಿಗೆ ಇರುವ ಅತಿ ದೊಡ್ಡ ಸಮಸ್ಯೆಯನ್ನ ನೀನು ತಪ್ಪಿಸಿದೆ. ಇನ್ನು ಎಲ್ರೂ ನಿನ್ನ ನೋಡಿ ಕಲ್ತ್ಕೋತೀವಿ. ಎಷ್ಟಾದ್ರೂ ನೀನು ನಮ್ಮ ಶಾರದಮ್ಮನ ಸೊಸೆ ಅಲ್ವಾ? ಅಲ್ಲ ಅಲ್ಲ, Anamika ಅತ್ತನೇ ಶಾರದಾ.
ಪ್ರಸಾದದ ಮಾತಿಗೆ ಅಲ್ಲಿರುವ ಎಲ್ಲರೂ ನಗುತ್ತಾರೆ. ಇನ್ನು ಆಗಿನಿಂದ Anamikaಳ ಕುಟುಂಬ ಈ ಅಂಡರ್ಗ್ರೌಂಡ್ ಮನೆಯಲ್ಲಿ ಇರುತ್ತಾ ಆನಂದದಿಂದ ಜೀವಿಸುತ್ತಾ ಇರುತ್ತೆ. ಊರಿನವರೆಲ್ಲರೂ ಕೂಡ Anamika ಏನು ಹೇಳಿದ್ರು ಅದನ್ನೇ ಮಾಡ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.